Welcome back to my YouTube channel. ನಾನು ನಿಮ್ಮ Shushrita Vasanth. ನೈಟ್ ಮನಿಕೊಂಡೋವಾಗ ಅಲ್ಲಿ 3 o'clock ಆಗಿತ್ತು. ಬೆಳಗ್ಗೆ ಮಾರ್ನಿಂಗ್ ಇದ್ದಾಗ ಅಲ್ಲಿ 10:30 ಆಗಿತ್ತು ಗಾಯ್ಸ್. ನಾನು ಎಲ್ಲಿದ್ದೀನಿ ಅಂದರೆ ಬೆಂಗಳೂರಲ್ಲಿದ್ದೀನಿ. ನಮ್ಮ ಚಿಕ್ಕಿ ಮನೇಲಿ ಬಂದಿದ್ದೀನಿ ಗಾಯ್ಸ್. ಕೆಳಗಡೆಗೆ ಹೋಗ್ಬಿಟ್ಟು ಕಾಫಿ ಮಾಡ್ಕೊಡ್ತಾರೆ. ಕಾಫಿ ಕುಡಿಯೋಣ ಬನ್ನಿ, ನಮ್ಮ ಚಿಕ್ಕಿ ಮಾತಾಡ್ಸ್ಕೊಂಬರೋಣ ಗಾಯ್ಸ್. ಚಿಕ್ಕಿ ಬಂದು ನಮ್ಮ ಮಮ್ಮಿ ಫೋನ್ ಮಾಡಿತ್ತು ಅಂತ ನಮ್ಮ ಚಿಕ್ಕಿ ಎಬ್ರಿಸ್ತು ಗಾಯ್ಸ್. ಈಗ ನಮ್ಮ ಚಿಕ್ಕಿನ ಟೀ ಮಾಡ್ಕೊಂಡು ಕೊಟ್ಟಿಲ್ಲ.
ನಿಕ್ಕಿ ಅಲ್ಲ ಗಾನ ಭಾರತ ಹಂಗಾಗುತ್ತೆ.
ನೋಡಿ.
ನಮ್ ಚಿಕ್ಕಿ ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡ್ ಕೊಡ್ತಾರೆ ಅಡ್ಗೆ ಮಾಡಕ್ಕೆ. ಕಟ್ ಮಾಡು ಚಿಕ್ಕಿ. ಹಿಂಗೆ
ಈ ತರ ಕಟ್ ಮಾಡೋದಷ್ಟೇ.
ಇಷ್ಟೇನಾ ಬಿಟ್ಟಿರ್ತೀನಿ ನೋಡ್ ಗಾಯ್ಸ್, ಇಷ್ಟೇ ಕಟ್ ಮಾಡೋದು. ಚಿಟಿಕೆ ಅನ್ನಕ್ ಅಷ್ಟೊತ್ತಿಗೆ ಕಟ್ ಮಾಡ್ಬಿಡ್ತೀನಿ ನೋಡಿ.
ಎಲ್ಲ ಆಗ್ಲೇ ಇಲ್ಲ.
ಇಲ್ಲಿ ಗಾಯ್ಸ್ ಕಟ್ ಮಾಡ್ಬಿಟ್ಟು ಸಿಗ್ತೀನಿ. ಅಷ್ಟೊತ್ತಕ್ಕ ಒಂಚೂರು ಬ್ರೇಕ್ ನಿಮ್ಗೆ.
ಆಯಿತು, ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಹೆಂಗ್ ಬಂದೈತೆ ಅಂದರೆ ನಮ್ಮ ಚಿಕ್ಕಿಗೋಸ್ಕರ ಮಾಡ್ತಾ ಇದ್ದೀನಿ.
ಏನ್ ಪಲ್ಯ ಆಯ್ತಾ?
ಏನಿರಲಿ ನೋಡಿ, ಪಲ್ಯ ಆಗೋಯ್ತು ನೋಡಿ.
ಪಲ್ಯ ಆಯ್ತಾ?
ನಮ್ಮ ಚಿಕ್ಕಿಗೋಸ್ಕರ ಪಲ್ಯ ಎಲ್ಲ ಐತೆ.
ಡೈನಿಂಗ್ ಟೇಬಲ್ ಮೇಲೆ ಐತೆ ಪಲ್ಯ.
ನಮ್ಮ ಚಿಕ್ಕಿಗೆ ದಾಕೊಂಡ್ ಕೊಟ್ಟು ತಿನ್ನಿಸ್ತೀನಿ ಗೈಸ್. ಎಷ್ಟು ನಾನು ಕೈಯಾರಿಂದ ಮಾಡಿರೋದು ಚಪಾತಿನ. ಈಗ ಹಾಕ್ಬಾರೆ ಒಲಮೆ.
ಅವಳು ಎಣ್ಣೆ ಜಾಸ್ತಿ ಆಗ್ತದೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಾಯ್ ಫ್ರೆಂಡ್ಸ್, ಇವಳು ಹೇಳಿದ್ಲಲ್ಲ ಚಪಾತಿ ಮಾಡಿ ಪಲ್ಯ ಮಾಡ್ತೀನಿ ಅಂತ ಮಾಡಿದ್ದಾಳೆ. ನೋಡಿ, ಇದು ಚಪಾತಿ. ಅದೇ ಚಪಾತಿನೇ, ಆದರೆ ಟೇಸ್ಟ್ ಮಾತ್ರ ರೊಟ್ಟಿ ಥರ ಇದೆ. ಅದಕ್ಕೆ better from next time in chapati.
Guys, ತಿಂಡಿ ತಿಂತಾ ಇದ್ದೀನಿ. ಟೈಮ್ ಬಂದು ಆಲೆ 1 ಗಂಟೆ 1:15 ಚಿಕ್ಕಿ.
1:20.
ಆಲೆ 1 ಗಂಟೆ ಊಟದ ಟೈಮಲ್ಲಿ
ಅದು ಎದ್ದಿರೋದು ಮಾತ್ರ 12 ಗಂಟೆ.
ಅಷ್ಟೇ ಗೈಸ್. ಊಟ ತಿಂದಾದ್ಮೇಲೆ ಸಿಗ್ತೀನಿ. ನಮ್ಮ ಚಿಕ್ಕಿನೇ ಹೇಳ್ದಿಲ್ಲ ನಾನು ಏನು ಹೇಳಿ. ಊಟ ಆಯಿತು. ನಮ್ಮ ಚಿಕ್ಕಿ ಏನಕ್ಕೆ ಕೈಯೋಗಿಗಳು ಚಪಾತಿ ಇಟ್ಕೊಂಡೋಳೆ ಅಂತ ಅಂದ್ಕೊಂಡಿದ್ದೀರಾ? ಟೀ ಕುಡಿತಿದ್ದು ನಮ್ಮ ಚಿಕ್ಕಿ ಚಪಾತಿ ತಂಬ ಅಂತ ಅಂತು, ಅದಕ್ಕೆ ತಂದಿದ್ದೀನಿ. ತಾ ಚಿಕ್ಕಿ ಚಪಾತಿ.
1 ಅವರ್ ಆಯ್ತು ಹೇಳಿ ಗೈಸ್, ಈಗ ತಂದವಳೆ ಟೀ ತಣ್ಣಗಾಗೋಯ್ತು.
ಕಾಫಿ ಮಾಡಬೇಕಾಯ್ತು ಚಿಕ್ಕಿಗೆ.
ಈಗ ಹಿಂಗನ್ನು ಹಿಂಗೆ ಇದು ಮಾಡಿಕೊಂಡು ಹಿಡ್ಕೊಂಗೆ ಹಿಂಗೆ ಮಾಡಿಕೊಂಡು ಹಿಂಗೆ ಮಾಡಿಕೊಂಡು ಅದನ್ನು ಸ್ವಲ್ಪ ಕಡಿಮೆ ಮಾಡು. ಹಿಂಗೆ ಮಾಡಿಕೊಂಡು ಹಿಂಗೆ ಡಿಪ್ ಮಾಡಿಕೊಂಡು ಹಿಂಗೆ ತಿನ್ನೋದು. ಟೇಸ್ಟ್ ಹೇಗಿದೆ?
ಸಖತ್ತೈತೆ ಗಾಯ್ಸ್.
ಚಪಾತಿ ಏನಾರ ಮಿಕ್ಕಿದ್ರೆ ಈ ಥರ ತಿನ್ನಿ, ಟೀ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
2 ಗಂಟೆ ಆಯಿತು ಊಟ ಮಾಡಿತ್ತು, 1:30. ಈ ಥರ ಗಾಯ್ಸ್ ಯಾರನ್ನ ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟ್ ಮಾಡಿ. ತಿನ್ನಲೇಬೇಕು ನೀವು, ನಮ್ಮ ಚಿಕ್ಕಿ ಹೇಳೋರೆ ಅಂತ. ತಿಂದ್ಬಿಟ್ಟು ಸಿಗ್ತೀನಿ ಗಾಯ್ಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಷ್ಟು ಬೇಗ ಟೈಮ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಆಲೇ ಸಾಯಂಕಾಲ 7 ಗಂಟೆ ಆಯಿತು. ನಾನು ಫ್ರೆಶ್ ಅಪ್ ಆಗಿ ಈಗ ನಾವು ಕೆಳಗಡೆ ಹೋಗ್ಬಿಟ್ಟು ಚಿಕ್ಕಿ ಮಾತಾಡಿಸ್ಕೊಂಡು ನೋಡಿ ಗಾಯ್ಸ್.
ನಿಮ್ಮನ್ನ ತಡೆದಿರುವವರು ಯಾರು?
ಗಾಯ್ಸ್ ಊಟ ಮಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಿ ಪನ್ನೀರ್ ಬಿರಿಯಾನಿ ಮಾಡಿದ್ರು. ನಮ್ಮ ಚಿಕ್ಕಿ ಬರೀ ಮೂವಿಲೇ ಮುಳುಗೋಗ್ಬಿಟ್ಟೈತೆ, ಮಾತಾಡೋದೆಲ್ಲ ಗಾಯ್ಸ್. ನಮ್ಮ ಅಣ್ಣ ಅಂತೂ ನಿಕ್ಕಿ ಅಣ್ಣ ಅಂತೂ, ನಿಕ್ಕಿ ಅಣ್ಣ ಗಗನ್ ಅಣ್ಣ ಇಬ್ರು ಬರಲ್ಲ ಗಾಯ್ಸ್ ರೀಲ್ಸ್ ಮಾಡಕ್ಕೆ. ಅಲ್ಲಿ ಕುತ್ಕೊಂಡೈತೆ ನಮ್ಮಣ್ಣ, ಫೋಟೋಕ್ ಮಾತ್ರ ಅಷ್ಟೇ ಬರೋದು ಗಾಯ್ಸ್.
ಅದು ಬಲವಂತ ಮಾಡುತ್ತೆ.
ಅದು ಬಲವಂತ ಮಾಡಿ ಮಾಡಿ ನಿಲ್ಸ್ಕೊಬೇಕು, ಬಾರಣ್ಣ ಬಾರಣ್ಣ ಅಂತ. ಅಲ್ಲಿ ಕುತ್ಕೊಂಡಿದ್ದಾರೆ ನಮ್ಮ ಅಣ್ಣ ಫೋನ್ ನೋಡ್ಕೊಂಡು.
ಅವನು ದೊಡ್ಡಣ್ಣ.
ಅಯ್ಯೋ ಆ ಕಡೆ ಹೋದ್ರು ಗಾಯ್ಸ್. ನಮ್ಮ ಅಣ್ಣ ನಾಚ್ಕೊಂತಾರೆ ಜಾಸ್ತಿ ಅಷ್ಟೇ ಗಾಯ್ಸ್. ಮತ್ತೆ ಸಿಗ್ತೀನಿ.
ಗಗನಣ್ಣ ಇನ್ನೊಬ್ರು ಮೇಲವ್ರೆ.
ಇನ್ನೊಬ್ರು ನಮ್ಮ ಅಣ್ಣ ಒಬ್ರು ಮೇಲವ್ರೆ, ಅವರು ಓದ್ಕೊಂತಿದ್ದಾರೆ ನಮ್ಮ ಅಣ್ಣ ಒಬ್ರು, ಗೊತ್ತಾ ಗಾಯ್ಸ್?
ಅವರು ಅಷ್ಟೇ, ಅವರು ಬರಲ್ಲ.
ಇವಣ್ಣ ಇವ್ರಿಬ್ರು ಗಾಯ್ಸ್ ಮಾತಾಡೋದೆಲ್ಲ ಗಾಯ್ಸ್ ನಮ್ ಕೈಲಿ ಅಷ್ಟೇ ಗಾಯ್ಸ್. ನಮ್ ಚಿಕ್ಕಿ ಪನ್ನೀರ್ ಬಿರಿಯಾನಿ ಮಾಡೈತೆ, ತಿನ್ಬಿಟ್ಟು ತಿರ್ಗಾ ಸಿಗ್ತೀನಿ. ಪನ್ನೀರ್ ಬಿರಿಯಾನಿ ಹೇಳ್ಕೊಂಡ್ ಕೊಟ್ಟಿದ್ದಿತ್ತೆ ನಾನು ಅಲ್ವಾ ಚಿಕ್ಕಿ? ಯಾರ್ ಚಿಕ್ಕಿ ಹೇಳ್ಕೊಂಡ್ ಕೊಟ್ಟಿದ್ದು?
ನೀನೇ ಹೇಳ್ಕೊಟ್ಟೆ, ನೀನ್ ಹೇಳ್ದಂಗೆ ಮಾಡ್ದೆ.
ಹೆಂಗೈತೆ ನನ್ ಪನ್ನೀರ್ ಬಿರಿಯಾನಿ?
ಏ ಸೂಪರ್ ಆಯ್ತು.
ಗಾಯ್ಸ್ ನಮ್ಮಯ್ಯ ಬರ್ತಾರೆ ಇನ್ ಹಾಫ್ ಅನ್ ಅವರ್ ಅಲ್ಲಿ. ನಮ್ಮಯ್ಯ ಬಂದಾದ್ಮೇಲೆ ನಮ್ಮಯ್ಯ ನಾನು ಇಬ್ರು ಸಿಗ್ತೀವಿ ಗಾಯ್ಸ್. ನಮ್ಮಯ್ಯನ್ ಮಾತಾಡ್ಸಲ್ಲ ಗಾಯ್ಸ್ ನಾನ್ ಬಂದಾಗಿಂದ, ಗೊತ್ತಾ ಗಾಯ್ಸ್? ಇವತ್ ಮಾತ್ರ ಪಕ್ಕ ಮಾತಾಡ್ಸ್ತೀನಿ ನಮ್ಮಯ್ಯ.
ಅಯ್ಯನ್ ಜೊತೆ ಮಾತಾಡೋದು ಖುಷಿಯಾಗಿ ಹೇಳ್ತಾಳೆ ನೋಡಿ. ಅಯ್ಯನ್ ಜೊತೆ ಮಾತಾಡ್ಬೇಕು ಅಂದ್ರೆ ಖುಷಿ ಖುಷಿಯಾಗಿ ನಗ್ನಗ್ತಾ ಹೇಳ್ತಾಳೆ.
ಇಲ್ಲ ಗಾಯ್ಸ್,
ನನ್ನ ಮಕ್ಳನ್ನ ಪರಿಚಯ ಮಾಡ್ಕೋಬೇಕಾರೆ ಏನೋ ಅನ್ನೋ ರೀತಿಲಿ ಮಾತಾಡ್ತಾಳೆ.
ಗಾಯ್ಸ್ ಅದೆಲ್ಲ ಹಂಗೇನಿಲ್ಲ ಗಾಯ್ಸ್. ನಮ್ಮಯ್ಯ ಮಾತಾಡ್ಸಿಲ್ಲ ಗಾಯ್ಸ್. ನಾನ್ ಬಂದಾಗಿಂದ 2 ಡೇಸ್ ಆಯ್ತು, ನಮ್ಮಯ್ಯ ಸಿಕ್ಕಿಲ್ಲ ನಂಗೆ. ಅದಕ್ಕೆ ಇವತ್ತು ಮಾತಾಡ್ಸ್ಬೇಕು ಗಾಯ್ಸ್. ಮಾತಾಡ್ಸಾದ್ಮೇಲೆ ಸಿಗ್ತೀನಿ ಈಗ. ಬಾಯ್ ಗಾಯ್ಸ್, ನಮ್ಮಯ್ಯನ್ ಜೊತೆ ತಿರ್ಗಾ ಸಿಗ್ತೀನಿ. ಬಾಯ್ ಬಾಯ್.
ಇರು, ನಾನೇ ಹೇಳ್ತೀನಿ ಫಸ್ಟು.
ಚಿಕ್ಕಿ ನಾನು ಮಾತಾಡ್ಬೇಕು ಗಾಯ್ಸ್.
ಏಯ್ ಸುಮ್ಕುತ್ಕೋ ಸುಮ್ಕುತ್ಕೋ, ನಾನು ಫಸ್ಟ್ ಹೇಳ್ತೀನಿ.
ನಮ್ಮಯ್ಯ ಚಿಕ್ಕಿ
ಕೊಡ್ತೀನಿ ಈಗ.
ಗೈಸ್, ನಮ್ಮ ಅಯ್ಯನ ಜೊತೆ ಎಲ್ಲ ನಾವು ವಿಡಿಯೋ ಮಾಡಿದ್ರು, ಸಖತ್ತ ಬಂದಿತ್ತು ರೀಲ್ಸ್. ನಮ್ಮ ಅಣ್ಣ ಬರಲ್ಲ ಅಂತ ಹೇಳ್ತಿದ್ದಲ್ಲ ಗೈಸ್, ನಮ್ಮ ಅಣ್ಣ ಬಂದಿತ್ತು ಗೈಸ್. ನಾನು, ನಮ್ಮ ಅಣ್ಣ, ನಮ್ಮ ಚಿಕ್ಕಿ ಎಲ್ಲರೂ ರೀಲ್ಸ್ ಮಾಡ್ತಿತ್ತು ಗೈಸ್.
ಏ, ಅದೆಲ್ಲ ಹಾಕ್ಬಿಡ.
ತುಂಬ ಸಖತ್ತ ಬಂದೈತೆ ಮಾತ್ರ. ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀವಿ guys. Good night guys, I love you too guys. ನಮ್ಮ ಚಿಕ್ಕಿ ಹೇಳಿ ಚಿಕ್ಕಿ ಗುಡ್ ನೈಟ್ ಅಂತ.
ಹೇಳಲ್ಲ ನಾನು.
ನಮ್ಮ ಚಿಕ್ಕಿಗೆ ಕೋಪ ಬಂದೈತೆ ಗೈಸ್.
ಕತ್ತಿಸ್ಕಕ್ ಬಂದಿದ್ನಲ್ಲ ಅದಕ್ಕೆ. Good night.
Bye guys, good night, good night, good night, good night.
ನೋಡು, ನಾನು good night ಹೇಳಕ್ ಬಂದ್ರೆ ಕೈ ಅಡ್ಡಕ್ಕೆ ಬರ್ತಾಳೆ ನೋಡು ನೋಡು.
I love you, love you, love you, love you, love you guys. ನಮ್ಮ ಅಯ್ಯ ಬಂದಿರು, ನಮ್ಮ ಅಯ್ಯನ ಜೊತೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಪಾಪ ನಮ್ಮ ಅಯ್ಯ ಡ್ಯೂಟಿಯಿಂದ ಬಂದು ರೆಸ್ಟ್ ಮಾಡ್ತಿರು ಗೈಸ್. ಅದಕ್ಕೆ ಪಾಪ ನಮ್ಮ ಅಯ್ಯಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿಬಿಟ್ಟು ನಾನು ನಮ್ಮ ಚಿಕ್ಕಿ ಎಲ್ಲ ಮಾತಾಡಿ ಈಗ ಅಲ್ಲೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸ್ವಲ್ಪ ಸಪೋರ್ಟ್ ಮಾಡಿ ನನಗೆ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆಲೇ ನೈಟು 1 ಗಂಟೆ ಆಗೈತೆ ಗೈಸ್, ನಾವು ಮನಿಕೊಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Shushrita Vasanth, Shobha Basavaraj ಫಾಲೋ ಮಾಡಿ.
ಶೋಭಾ ಬಸವರಾಜ್ ಏನು ಮಾಡಿಲ್ಲ.
ಗೈಸ್, ನಮ್ಮ ಚಿಕ್ಕಿನೂ ಯೂಟ್ಯೂಬ್ ಚಾನಲ್ ಮಾಡೋರೆ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಚಿಕ್ಕಿ ಯೂಟ್ಯೂಬ್ ಚಾನಲ್ ಮಾಡೋರೆ, ಇಲ್ಲ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಮಾಡೋರೆ. ಪ್ಲೀಸ್ ಅವರು ID ಬಂದು ಶೋಭಾ ಬಸವರಾಜ್, ಪ್ಲೀಸ್ ಸಪೋರ್ಟ್ ಮಾಡಿ guys.
Good night, I love you too.
I love you too. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಹೊಸ ವಿಡಿಯೋ ಹೊಸ ಥರ ಇರುತ್ತೆ ಗಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Good night guys. ಈ ವಿಡಿಯೋ ನಿಮಗೆ ಇಷ್ಟ ಐತೆ ಅಂದ್ಕೊಂಡಿರ್ತೀನಿ ಗಾಯ್ಸ್. ನನ್ನ Shushrita Vasanth ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ನಿಮ್ಗಂತೂ ತುಂಬಾ ಇಷ್ಟ ಇರುತ್ತೆ ನನ್ನ ವೀಡಿಯೋ ಅಂತ ಗೊತ್ತು guys. Bye guys, good night, sweet dreams.
ಮಾಡಿ, ಸಪೋರ್ಟ್ ಮಾಡಿ.